ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರ ಜೀವನವನ್ನು ಕತ್ತಲಿನಿಂದ ಬೆಳಕಿನ ಕಡೆಗೆ ಕರೆದೊಯ್ಯುವ ದೀಪಗಳ ಹಬ್ಬ ದೀಪಾವಳಿಯ ವಿಶೇಷ ಮಾಹಿತಿಯ ವಿಡಿಯೋಗೆ ಸ್ವಾಗತ. ದೀಪಾವಳಿ ಎಂದರೆ ದೀಪಗಳನ್ನು ಬೆಳಗಿಸಿ, ಲಕ್ಷ್ಮಿಯನ್ನು ಪೂಜೆ ಮಾಡಿ, ಲಕ್ಷ್ಮೀ ದೇವಿಯನ್ನು ಮನೆಗೆ ಆಹ್ವಾನಿಸಿ ದೀಪಗಳನ್ನು ಬೆಳಗುತ್ತಾ, ದೀಪ ಹೇಗೆ ಬೆಳಕು ನೀಡುತ್ತದೆಯೋ ಹಾಗೆ ನಮ್ಮ ಜೀವನದ ಕತ್ತಲು ಕಳೆದು ಎಲ್ಲರ ಜೀವನದಲ್ಲೂ ಬೆಳಕು ಮೂಡಲಿ ಹಾಗೂ ಕಷ್ಟಗಳೆಲ್ಲ ದೀಪದಂತೆ ಹುರಿದು ಹೋಗಲಿ ಎಂದು ಭಕ್ತಿಯಿಂದ ಪೂಜಿಸಲ್ಪಡುವ ಹಬ್ಬವೇ ದೀಪಾವಳಿ ಹಬ್ಬ. ಈ ದೀಪಾವಳಿ ಎಲ್ಲರ ಜೀವನದಲ್ಲೂ ಕೂಡ ಬೆಳಕನ್ನು ತರಲಿ ಎಂದು ಪ್ರಾರ್ಥಿಸೋಣ. ವಿಶೇಷವಾಗಿ ಈ ದೀಪಾವಳಿಯನ್ನು 5 ದಿನಗಳ ಕಾಲ ಆಚರಣೆ ಮಾಡಲಾಗುತ್ತದೆ. ಮೊದಲನೆಯ ದಿನ ಧನತ್ರ ತ್ರಯೋದಶಿ, ಎರಡನೆಯ ದಿನ ನರಕ ಚತುರ್ದಶಿ, ಮೂರನೆಯ ದಿನ ದೀಪಾವಳಿ ಹಬ್ಬ, ನಾಲ್ಕನೆಯ ದಿನ ಬಲಿಪಾಡ್ಯಮಿ ಹಾಗೂ ಐದನೆಯ ದಿನದಂದು ಯಮದ್ವಿತೀಯ ಎಂದು ಹೀಗೆ 5 ದಿನಗಳ ಕಾಲ ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡಲಾಗುತ್ತದೆ. ಹೀಗೆ 5 ದಿನಗಳ ಕಾಲ ದೀಪಾವಳಿಯನ್ನು ಆಚರಣೆ ಮಾಡುವುದರಿಂದ ಈ ವರ್ಷ ಯಾವ ದಿನದಂದು ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು ಅನ್ನೋದು ಎಲ್ಲ ವೀಕ್ಷಕರಿಗೂ ಕೂಡ ದೊಡ್ಡ ಕನ್ಫ್ಯೂಷನ್ ಆಗಿದೆ. ಆದರೆ ಇವತ್ತಿನ ವಿಡಿಯೋದಲ್ಲಿ ನಾವು ಯಾವ ದಿನದಂದು ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡಬೇಕು, ಯಾವ ದಿನದಂದು ಲಕ್ಷ್ಮಿಯನ್ನು ಪೂಜಿಸಿದರೆ ಲಕ್ಷ್ಮೀ ದೇವಿಯು ಸಂತೃಪ್ತಳಾಗುತ್ತಾರೆ ಎಂದು ತಿಳಿಯೋಣ. ದೀಪಾವಳಿಯು ದಿನಾಂಕ 19 ಅಕ್ಟೋಬರ್ 2025ರಿಂದ ದಿನಾಂಕ 23 ಅಕ್ಟೋಬರ್ 2025ರವರೆಗೂ ಆಚರಣೆ ಮಾಡಲಾಗುತ್ತದೆ. ಈ ವರ್ಷ ದೀಪಾವಳಿಯಲ್ಲಿ 2 ದಿನಗಳ ಕಾಲ ಅಮಾವಾಸ್ಯೆ ಬಂದಿರುವುದರಿಂದ ಯಾವ ದಿನದಂದು ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು ಅನ್ನೋದು ಕನ್ಫ್ಯೂಷನ್ ಆಗಿದೆ. ಪ್ರಿಯ ವೀಕ್ಷಕರೇ, ಇವತ್ತಿನ ದಿನದಲ್ಲಿ ನಾವು ಯಾವ ದಿನದಂದು ಲಕ್ಷ್ಮೀ ಪೂಜೆಯನ್ನು ಆಚರಣೆ ಮಾಡಬೇಕು ಅಂತ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ಯಾವ ದಿನದಂದು ಅಮಾವಾಸ್ಯೆ ಪ್ರಾರಂಭವಾಗಿದೆ ಎಂದು ತಿಳಿಯೋಣ. ಅಮಾವಾಸ್ಯೆಯು ದಿನಾಂಕ 20 ಸೋಮವಾರ ಮಧ್ಯಾಹ್ನ 3:44ಕ್ಕೆ ಶುರುವಾಗಿ ಅಕ್ಟೋಬರ್ ದಿನಾಂಕ 21 ಮಂಗಳವಾರ ಸಂಜೆ 5:34ಕ್ಕೆ ಅಮಾವಾಸ್ಯೆ ಮುಕ್ತಾಯವಾಗಲಿದೆ. ನೋಡಿದ್ರಲ್ಲ ವೀಕ್ಷಕರೇ, ಹೀಗೆ 2 ದಿನಗಳ ಕಾಲ ಅಮಾವಾಸ್ಯೆ ಇರೋದ್ರಿಂದ ಯಾವ ದಿನದಂದು ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು ಅನ್ನೋದ ತಿಳಿಯೋಣ. ಮೊದಲಿಗೆ ಮೊದಲನೆಯ ದಿನದ ಧನತ್ರ ತ್ರಯೋದಶಿ ದಿನವನ್ನು ಆಚರಣೆ ಮಾಡ್ತಾರೆ. ಮೊದಲನೇ ದಿನವನ್ನು ನೀರು ತುಂಬಿಸುವ ಹಬ್ಬ ಎಂದು ಆಚರಣೆ ಮಾಡ್ತಾರೆ. ನೀವು ಕೂಡ ನಿಮ್ಮ ಮನೆಯಲ್ಲಿರುವಂತಹ ಸೊಂಪು ಅಥವಾ ಒಂದು ಬಿಂದಿಗೆಯಲ್ಲಿ ನೀರನ್ನು ತುಂಬಿ ಗಂಗಾ ಮಾತೆಯನ್ನು ಪೂಜಿಸಿ ಪ್ರಾರ್ಥಿಸಿ. ಇನ್ನು ಎರಡನೆಯ ದಿನ ದಿನಾಂಕ 20 ಸೋಮವಾರ ನರಕ ಚತುರ್ದಶಿ. ಅವತ್ತಿನ ದಿನದಂದು ನಾವು ರಾಕ್ಷಸನ ಸಂಹಾರ ಆದಂತಹ ದಿನ ನರಕ ಚತುರ್ದಶಿ ಅಂತ ಆಚರಣೆ ಮಾಡ್ತೀವಿ.
ರಾಕ್ಷಸನ ಸಂಹಾರ ರಾತ್ರಿ ವೇಳೆಯಲ್ಲಿ ಆಗಿರುವುದರಿಂದ ರಾತ್ರಿ ವೇಳೆಯಲ್ಲಿ ದೀಪಗಳನ್ನು ಹಚ್ಚಿಸುವುದರ ಮೂಲಕ ರಾಕ್ಷಸನ ಸಂಹಾರ ಆದಂತಹ ದಿನವನ್ನು ಸಂಭ್ರಮದಿಂದ ಆಚರಿಸುತ್ತೇವೆ. ಇನ್ನು ಲಕ್ಷ್ಮೀ ಪೂಜೆಯನ್ನು ಯಾವ ದಿನ ಮಾಡೋದು ಅಂತ ಆದರೆ, ಲಕ್ಷ್ಮೀ ಪೂಜೆಯನ್ನು ದಿನಾಂಕ 20 ಸೋಮವಾರದಂದು ಮಾಡಬೇಕು. ಯಾಕೆಂದರೆ ಅಮಾವಾಸ್ಯೆ ದಿನದಂದೇ ಲಕ್ಷ್ಮೀ ಪೂಜೆಯನ್ನು ಮಾಡೋದು. ಈ ವರ್ಷ ಅಮಾವಾಸ್ಯೆ ಬಂದಿರೋದು 2 ದಿನ ಆದರೂ ಕೂಡ ಲಕ್ಷ್ಮೀ ಪೂಜೆಯನ್ನು ಸೋಮವಾರದಂದೇ ಮಾಡುವುದು ತುಂಬ ಶ್ರೇಷ್ಠ. ಇನ್ನು ಲಕ್ಷ್ಮೀ ಪೂಜೆಯನ್ನು ದಿನಾಂಕ 20 ಸೋಮವಾರ ಸಂಜೆ 6 ಗಂಟೆಯ ನಂತರ ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡಿ. ಎಲ್ಲ ಕ್ಯಾಲೆಂಡ್ರಲ್ಲೂ ಕೂಡ 21ನೇ ತಾರೀಕು ಅಮಾವಾಸ್ಯೆ ಅಂತ ತೋರಿಸ್ತಿದ್ದಾರೆ. ಆದರೆ 20ನೇ ತಾರೀಕೆ ಅಮಾವಾಸ್ಯೆ ಉದಯವಾಗಿರುವುದರಿಂದ ಲಕ್ಷ್ಮೀ ಪೂಜೆಯನ್ನು 20ನೇ ತಾರೀಕು ಸೋಮವಾರ ಸಂಜೆ 6 ಗಂಟೆಯ ನಂತರ, ಅಂದರೆ ಗೋಧೂಳಿ ಲಗ್ನದ ಕಾಲದಲ್ಲಿ ಮಾಡುವುದು ಒಳಿತು. ಇನ್ನು ದಿನಾಂಕ 21 ಮಂಗಳವಾರ ಲಕ್ಷ್ಮೀ ಪೂಜೆಯನ್ನು ಮಾಡೋದಾದರೆ ಅಮಾವಾಸ್ಯೆ 5:34ಕ್ಕೆ ಮುಕ್ತಾಯ ಆಗೋದ್ರಿಂದ ನೀವು ಸಂಜೆ ಗೋಧೂಳಿ ಲಗ್ನ ಕಾಲದಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡುವುದರಿಂದ ನೀವು ಮಂಗಳವಾರ ಲಕ್ಷ್ಮೀ ಪೂಜೆಯನ್ನು ಮಾಡಿದರೆ ಪೂಜೆಯ ಪ್ರತಿಫಲ ನಿಮಗೆ ದೊರಕೋದಿಲ್ಲ. ಆದ್ರಿಂದ ವೀಕ್ಷಕರೇ, ನೀವು ದಿನಾಂಕ 20 ಸೋಮವಾರ ಸಂಜೆ 6 ಗಂಟೆಯ ನಂತರ ಲಕ್ಷ್ಮೀ ಪೂಜೆಯನ್ನು ಮಾಡಿ, ಅದರಿಂದ ಒಳಿತಾಗುತ್ತದೆ. ಇನ್ನು ಕೊನೆಯದಾಗಿ ದಿನಾಂಕ 25ರಂದು ಯಮದ್ವಿತೀಯ ಎಂದು ಆಚರಣೆ ಮಾಡಲಾಗುತ್ತದೆ. ಈ ಆಚರಣೆಯಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅಕ್ಕ ತಂಗಿಯರು ತಮ್ಮ ಅಣ್ಣ ತಮ್ಮಂದರ ಆಯಸ್ಸು ವೃದ್ಧಿಯಾಗಲಿ ಅಂತ ಅವರ ಪರವಾಗಿ ದೇವರಲ್ಲಿ ಬೇಡಿಕೊಳ್ಳುವ ಹಬ್ಬವೇ ಯಮದ್ವಿತೀಯ ಹಬ್ಬ. ಹೀಗೆ ಎಲ್ಲ ಅಕ್ಕ ತಂಗಿಯರು ಕೂಡ ನಿಮ್ಮ ಅಣ್ಣ ತಮ್ಮಂದಿರ ಆಯಸ್ಸು ವೃದ್ಧಿಯಾಗಲಿ, ಚೆನ್ನಾಗಿರಲಿ ಅಂತ ಎಲ್ಲರೂ ಬೇಡಿಕೊಂಡು ಆ ದಿನದಂದು ಪೂಜೆ ಮಾಡಿ. ಎಲ್ಲರಿಗೂ ಒಳಿತಾಗಲಿ. ಶುಭ ದಿನ. ಈ ವಿಡಿಯೋದ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಹಾಗೆ Kesari Nandana creations ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.